ನಮಸ್ಕಾರ, ಗುಡ್ ಮಾರ್ನಿಂಗ್. ನಾನು ಹರೀಶ್ ನಾಗರಾಜು. ಪ್ರತಿ ನ್ಯೂಸ್ನ ಕೊನೆಯಲ್ಲಿ ನಾವು ಕೊರೋನಾ ಗುಡ್ ನ್ಯೂಸ್ ತೋರಿಸ್ತೀವಿ. ಫಾರ್ ಎ ಚೇಂಜ್ ಈಗ ಒಂದು breaking news ಕೂಡ ಬಂತು, ಗುಡ್ ನ್ಯೂಸ್ ಕೂಡ ಬಂತು. ಹಂಗಾಗಿ ಸ್ಟಾರ್ಟಿಂಗ್ ಶುರು ಮಾಡಿದ್ದೀನಿ. ಏನಪ್ಪ ಗುಡ್ ನ್ಯೂಸ್ ಅಂದ್ರೆ, ಬೆಂಗಳೂರು ಏರ್ಪೋರ್ಟ್ಗೆ ventilators ಬಂತು. ಮೂರುವರೆ ಕೋಟಿ ಅಂದ್ರೆ ತ್ರೀ ಪಾಯಿಂಟ್ ಸಿಕ್ಸ್ ಕ್ರೋರ್ ಮೌಲ್ಯದ ಎಪ್ಪತ್ನಾಲ್ಕು ventilators ಬಂತು ಏರ್ಪೋರ್ಟ್ಗೆ. Breaking news. ಐರ್ಲೆಂಡಿನಿಂದ ಅರವತ್ತಾರು, ಅಮೆರಿಕಾದಿಂದ ಎಂಟು ventilators ಬಂದಿದೆ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ. ಜೆಕೋಸ್ಲೋವಾಕಿಯಾದಿಂದ ಬಂತು ರೆಸ್ಪಿರೇಟರಿ ಡಿವೈಸ್, ಐವತ್ತೆಂಟು ಲಕ್ಷ ಮೌಲ್ಯದ ಇನ್ನೂರ ಹದಿನೆಂಟು ರೆಸ್ಪಿರೇಟರಿ ಡಿವೈಸ್ ಬಂತು. ವೈದ್ಯಕೀಯ ಸಲಕರಣೆಗಳಿಗೆ ಕಸ್ಟಮ್ಸ್ ಈಗ ಅನುಮತಿ ಕೊಟ್ಟಿದ್ದಾರೆ. ಬೆಂಗಳೂರಿನ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಅವಶ್ಯಕವಾಗಿ ಬೇಕಾಗಿದ್ದಂತಹ ಸಲಕರಣೆಗಳು ಇದೀಗ ಒಂದೊಂದಾಗಿ ಬಂದು ಇಳಿತಾ ಇದೆ. ಈ ಕ್ಷಣ ನೋಡ್ತಿರುವಂತಹ breaking news, ಒಂದ್ ಕಡೆಯಿಂದ ವೈದ್ಯಕೀಯ ಸಲಕರಣೆಗಳು, ಇನ್ನೊಂದ್ ಕಡೆಯಿಂದ ರಷ್ಯಾದಿಂದ ಬೇರೆ ಬೇರೆ ಕಡೆಯಿಂದ ಈಗಾಗಲೇ ವ್ಯಾಕ್ಸಿನೇಷನ್ ಹೊರಟಿದೆ. ಮೇ ಒಂದನೇ ತಾರೀಕು ನಾಳಿದ್ದು ಅದೆಲ್ಲ ರೀಚ್ ಆಗ್ತಾ ಇದೆ. ಸೊ ಹಾಗಾಗಿ ಗುಡ್ ನ್ಯೂಸ್, ಗುಡ್ ವೈಬ್ಸ್ ಶುರುವಾಗ್ತಾ ಇದೆ. ಕರೋನಾ ಕಡಿಮೆ ಆಗಬೇಕು, ಸಾವು ಸೋಂಕಿನ ಸಂಖ್ಯೆ ಮುಂದಿನ ದಿನದಲ್ಲಿ ಗಣನೀಯ ಪ್ರಮಾಣವಾಗಿ ಇಳಿಕೆ ಆಗಬೇಕು ಅನ್ನೋದಷ್ಟೇ ಈಗಿರುವಂತಹ ಒಂದು ಆಶಾ ಭಾವನೆ. ನೀವು ನೋಡ್ತಿರುವಂತಹ ಡೆವಲಪ್ಮೆಂಟ್ಸ್, ಬೆಂಗಳೂರಿನ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಮೂರು ಪಾಯಿಂಟ್ ಆರು ಕೋಟಿ ಮೌಲ್ಯದ ಎಪ್ಪತ್ನಾಲ್ಕು ventilators ಬಂತು. ಐರ್ಲೆಂಡ್ನಿಂದ ಅರವತ್ತಾರು, ಅಮೆರಿಕಾದಿಂದ ಎಂಟು ventilators ಪ್ಲಸ್ ಜೆಕೋಸ್ಲೋವಾಕಿಯಾದಿಂದ ರೆಸ್ಪಿರೇಟರಿ ಡಿವೈಸ್ ಬಳ ಬಂತು. ಐವತ್ತೆಂಟು ಲಕ್ಷ ಮೌಲ್ಯದ ಇನ್ನೂರ ಹದಿನೆಂಟು ರೆಸ್ಪಿರೇಟರಿ ಡಿವೈಸ್ ಬಂತು. ವೈದ್ಯಕೀಯ ಸಲಕರಣೆಗಳಿಗೆ ಕಸ್ಟಮ್ಸ್ ಈಗ ಪರ್ಮಿಷನ್ ಕೊಟ್ಟಾಯ್ತು. ಬೆಂಗಳೂರಿನ ಏರ್ಪೋರ್ಟ್ಗೆ ಬಂದಾಯ್ತು. ಅವಶ್ಯಕವಾಗಿ ಬೇಕಾದಂತಹ ಎಲ್ಲ ಸಲಕರಣೆಗಳು ಕೂಡ ಈಗ ಬಂದು ಇಳಿತಾ ಇದೆ. ಪ್ಯಾರಲಲ್ ಆಗಿ ನಮ್ಮ ರಾಜ್ಯದ ಬೇರೆ ಬೇರೆ ಜಿಲ್ಲೆಯಲ್ಲಿ ಏನಾಗ್ತಿದೆ ಅದನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಕೊರೋನಾ ಎಲ್ಲರನ್ನೂ ಕೂಡ ಇನ್ನಿಲ್ಲದಂತೆ ಕಾಡ್ತಾ ಇದೆ. ಆದರೆ ಹಾಸನದ ಹೊಂಗೆರೆ ಅಂತ ಒಂದು ಗ್ರಾಮ ಇದೆ. ದಂಪತಿ ಮನೆಯಲ್ಲಿ ಮಾತ್ರ ಸಂತೋಷ ತಂದಿದೆ. ಏನಿದು ಹಿಂಗೆ ಹೇಳ್ತಿದ್ದಾರೆ ಅನ್ಕೊಂಡ್ರ, ಇಪ್ಪತ್ತೆರಡು ವರ್ಷದ ಹಿಂದೆ ದೂರವಾಗಿದ್ದ ಮಗ ಕ್ರೂರಿ ಕರೋನಾದಿಂದ ಈಗ ಮನೆಗೆ ಬಂದಿದ್ದಾನೆ. ಹೆಂಗಿದೆ ನೋಡಿದ್ದು. ಹೀಗಾಗಿ ಈ ಮನೆಯಲ್ಲಿ ಈಗ ಸಂಭ್ರಮ ಮನೆ ಮಾಡಿದೆ. ಹಾಸನ ತಾಲೂಕಿನ ಹೊಂಗೆರೆ ಗ್ರಾಮದ ರಾಜೇಗೌಡ ಮತ್ತು ಅಕ್ಕಮ್ಮಯ್ಯ ಅವರ ದಂಪತಿಗಳ ಪುತ್ರ ಶೇಖರ್ ಅಂತ ಹದಿನಾರು ವರ್ಷ ಇದ್ದಾಗ ಮನೆ ಬಿಟ್ಟು ಓಡಾಗಿದ್ದ ಅವನು, ಪತ್ತೆನೇ ಇಲ್ಲ. ಮಗನಿಗೋಸ್ಕರ ಪೊಲೀಸ್ ಕಂಪ್ಲೇಂಟ್ ಕೊಟ್ಟರು, ದೂರ ಎಲ್ಲ ಕಡೆ ಹುಡುಕಾಡಿದ್ರು, ವರ್ಷಗಳು ಕಳೀತಾ ಬಂತು, ಆದರೆ ಮಗ ಮಾತ್ರ ಸಿಗ್ಲಿಲ್ಲ. ಆಸೆ ಪೋಷಕರು ಬಿಟ್ಟು ಬಿಟ್ಟಿದ್ರು, ಓ ಒಂದು ಸಿಗಲ್ಲ ಇವನು, ಎಲ್ಲೋಗಿದ್ದಾನೆ ಗೊತ್ತಿಲ್ಲ ಇವನು ಅಂತ. ಹದಿನಾರು ವರ್ಷ, can you imagine? ಆದರೆ ಶೇಖರ್ ಮುಂಬೈಗೆ ಹೋದ, ಅಲ್ಲಿ ಸ್ವಲ್ಪ ವರ್ಷ ಕೆಲಸ ಮಾಡ್ದ, ಅದಾದ್ಮೇಲೆ ಚಾಟ್ಸ್ ಮಾಡೋದನ್ನ ಕಲ್ತ, ಅಲ್ಲೇ ಜೀವನ ರೂಪಿಸ್ಕೊಂಡಿದ್ದಂತೆ. ಅಲ್ಲಿಂದ ದುಬೈಗೂ ಹೋದ, ಕೆಲ ಕಾಲ ಅಲ್ಲೂ ಇದ್ದ ಅವನು. ಕಳೆದ ವರ್ಷ ಕರೋನಾದಿಂದಾಗಿ ದುಬೈನಿಂದ ಮುಂಬೈಗೆ ವಾಪಸ್ ಬಂದ ಶೇಖರ.
ಚಿಕ್ಕ ಹೋಟೆಲ್ ಅನ್ನ ತೆರೆದ, ಅಲ್ಲೂ ಕೂಡ ಕೆಲಸ ಮಾಡ್ತಿದ್ದ. ಆದ್ರೆ ಮಹಾರಾಷ್ಟ್ರದಲ್ಲಿ ಸೋಂಕು ಹೆಚ್ಚಳ ಆಯ್ತು, ಆಗ್ತಿದ್ದಂತೆ ಊರ್ ನೆನಪಾಯ್ತು. ಹದಿನಾರು ವರ್ಷ ಆದ್ಮೇಲೆ ಊರ್ ನೆನಪಾಗಿದೆ, ಇಮ್ಯಾಜಿನ್ ಮಾಡ್ಕೊಳ್ಳಿ. ಅಲ್ಲಿ ಎಡಗಡೆ ಕಾಣಿಸ್ತಾನೆ ಅವನೇ ಶೇಖರ. ಊರ್ ನೆನಪಾಯ್ತು, ತಮ್ಮ ಸ್ವಗ್ರಾಮ ಹೊಂಗೆರೆಗೆ ವಾಪಸ್ ಬಂದ. ವೃದ್ಧ ಪೋಷಕರು ಮಗನನ್ನ ಕಂಡು ಆನಂದ ಸಾಗರದಲ್ಲಿ ತೇಲ್ತಿದ್ದಾರೆ. ಡೆಫಿನೆಟ್ ಆಗಿ ಹೌದು. ಪುತ್ರ ಶೋಕದಿಂದ ಕಣ್ಣೀರಿಡ್ತಿದ್ರು. ಏನಿದ್ದಾನೆ, ಬದುಕಿದಾನೋ, ಸತ್ತಿದಾನೋ, ಎಲ್ಲಿದಾನೋ, ಏನೋ ಒಂದು ಗೊತ್ತಿಲ್ಲ. ಹದಿನಾರು ವರ್ಷ ಅಂದ್ರೆ ಇಮ್ಯಾಜಿನೂ ಮಾಡೋಕ್ಕಾಗಲ್ಲ. ಕುಟುಂಬದಲ್ಲಿ ಇದೀಗ ಸಂಭ್ರಮದ ಮನೆ. ಕರೋನಾಗ್ thanks ಹೇಳ್ತಿದ್ದಾರೆ ಅವರು.
ಕತೆ ಅಂತ ಹಣೆ ಬಾರ್ ಚೆನ್ನಾಗಿ.
ಬರೋದು ನೆನಪ.
ಈಗ ನಿಮಗೆ ನಿಮ್ಮ ತಂಗಿ ಒಬ್ರು ಇದ್ದಾರೆ, ಅವರು ನೋಡ್ಬೇಕು ಅನಿಸ್ತಾ ಬಂತ ಅಥವಾ ತಂದೆ ತಾಯಿ ನೋಡ್ಬೇಕು?
ಎಲ್ಲರೂ ನೋಡ್ಬೇಕು ಅನ್ಸುತ್ತೆ.
ಮತ್ತೆ ಇಷ್ಟು ದಿವಸ ಯಾಕೆ ನೆನಪಾಗ್ಲಿಲ್ಲ?
ಬರೋದು ನೆನಪಾತು, business ಲಾಸ್ ಅದೇ ಮಾಡೋದು. ಬರೀ ಮಗ ಈಗಲೂ ಬರ್ತತ್ತಲ್ಲ, ಮನ್ಸು ಪಿರಿವಿ ಬೇಜಾರಾಯ್ತು, ಹೋಗೋಣ ನಡಿ ಅಂತ ನೋಡ್ಕೊಂತ ಬಂದೆ.
ಈಗ ನಿಮಗೆ ನಿಮ್ಮ ತಂಗಿ ಒಬ್ರು ಇದ್ದಾರೆ, ಅವರು ನೋಡ್ಬೇಕು ಅನಿಸ್ತಾ ಬಂತ ಅಥವಾ ತಂದೆ ತಾಯಿ ನೋಡ್ಬೇಕು?
ಎಲ್ಲರೂ ನೋಡ್ಬೇಕು ಅನ್ಸುತ್ತೆ.
ಮತ್ತೆ ಇಷ್ಟು ದಿವಸ ಯಾಕೆ ನೆನಪು?
ಒಬ್ಳು ಇರೋ ಮಗಳು ಮದುವೆ ಮಾಡೋಕ್ಕೂ ಭಾರಿ ದುಃಖದಲ್ಲಿದ್ದೆ ನಾವು. ಏನೋ ಕೂಲಿ ಗೀಲಿ ಮಾಡಿ ಬಡವರು ಒಂದು ಬಡವ್ರ ಮನೆಗೆ ಒಂದು ಮದುವೆ ಮಾಡಿದೆವು ಮಗಳ. ಆವಾಗ ಈಗ ನನ್ನ ಮಗ ಬಂದ್ರೆ ಭಾರಿ ಖುಷಿ ಆಯ್ತು ನಮಗೆ. ಇಷ್ಟು ದಿನದ ಸತ್ತವ ಏನಂತ ಹೇಳೋರು ಜನಗಳು. ಇವತ್ತು ನಮಗೆ ಖುಷಿ ಆಗಿ ಖುಷಿ ಆಯ್ತು ಬಂದರೆ ನಿಮಗೆ ಖುಷಿ ಆಯ್ತು ನನ್ನ ಮಗ ಬಂದದೆ.
ಈಗ ನೀವು ನಿಮ್ಮ ಮಗ ನಾನು ವಾಪಸ್ಸು business ಮಾಡಕ್ಕೆ ಹೋಗ್ತೀನಿ ಅಂತಂದ್ರೆ ಕಳಿಸ್ತೀರಾ?
ಹೋಗ್ತೀನಿ ಅಂದಮೇಲೆ ಹೋಗ್ಲಿ, ದುಡಿಲಿ, ಸಂಪಾದನೆ ಮಾಡಲಿ, ಧೈರ್ಯ ಆಗಿದೆ ನಮಗೆ.
ಈಗ ಧೈರ್ಯ ಆಗಿದೆ. ಎಷ್ಟು ವರ್ಷ ಆಯಿತು ನಿಮ್ಮ ಮಗ ಹೋಗಿ?
ನಮ್ಮ ಮಗ ಹೋಗಿ ಇಪ್ಪತ್ತೊಂದು ವರ್ಷ ಆಗಿದೆ.
ರಾಜೇಗೌಡರ ಮಗ ಹೊಂಗೇರೆ ಗ್ರಾಮದಿಂದ ಕಾಣೆಯಾಗಿದ್ದ. ಸುಮಾರು ಇಪ್ಪತ್ತೆರಡು ವರ್ಷ ಬಾಂಬೆ ಯಲ್ಲಿದ್ದ. ಆಮೇಲೆ ಸುಮಾರು ಬೇರೆ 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 ರಾಜ್ಯದಲ್ಲಿದ್ದು ಮನೆಯವ್ರಿಗೆ ಗೊತ್ತಿಲ್ಲದಲೇ ಅವನಿಲ್ಲ ಸತ್ತೋಗಿದ್ದಾನೆ ಅಂತ ತಿಳ್ಕೊಂಡು ಸುಮಾರು ಇಪ್ಪತ್ತೊಂದು ವರ್ಷ ಇಪ್ಪತ್ತೆರಡು ವರ್ಷದಿಂದ ಏನೋ business ಮಾಡ್ತಾ ಇದ್ದಂತೆ. ಇವತ್ತು ಊರಿಗೆ ಮರಳಿ ಬಂದಿದ್ದಾನೆ. ಅವರು ಒಬ್ಬನೇ ಮಗ, ಒಬ್ಬ ಮಗಳಿದ್ಲು, ಅವಳು ಮದುವೆ ಮಾಡಿದ್ರು, ಅದಕ್ಕೂ ಬರಲಿಲ್ಲ. ಒಬ್ಬ ಚಿಕ್ಕಪ್ಪ ತೀರೋದ್ರು, ಅದು ಅದಕ್ಕೂ ಬರಲಿಲ್ಲ. ಅವನು ಎಲ್ಲಿದ್ದಾನೆ ಅಂತ ಗೊತ್ತಿರಲಿಲ್ಲ. ತುಂಬ ಅಳ್ತಾ ದುಃಖದಲ್ಲಿದ್ದರು. ಇವತ್ತು ಕೊರೋನಾ ಬರಲಾಗಿ ನಮ್ಮ ಊರಿನ ಗ್ರಾಮಕ್ಕೆ ಅವರು ಮರಳಿ ತಾಯಿ ತಂದೆ ಸೇರಿದ್ದಾನೆ. ರಾಜೇಗೌಡರ ಮಗ ಹೊಂಗೇರೆ ಗ್ರಾಮ.
ಡಬಲ್ ಧಮಾಕ ತರ ಎರಡೆರಡು ಗುಡ್ ನ್ಯೂಸ್ ಕೊಡ್ತಿದ್ವಿ ಕರೋನಾದಲ್ಲಿ. ಕರೋನಾ ಕಾಲದಲ್ಲಿ ಸೋಂಕಿತರ ಪಾಲಿಗೆ ಆಶಾಕಿರಣ ಆಗಿದ್ದಾರೆ ಒಬ್ಬ business ಮ್ಯಾನ್. ಅವ್ರ ಹೆಸರು ವೆಂಕಟೇಶ್ ಪಾಟೀಲ್ ಅಂತ. ಇವ್ರೇನ್ ಮಾಡಿದ್ರು ಅಂದ್ರೆ, ಇವರು ಬೆಳಗಾವಿಯವರು, ಆಕ್ಸಿಜನ್ ಪ್ರೈವೇಟ್ ಲಿಮಿಟೆಡ್ ಕಂಪನಿಯ ಓನರು. ಸುಮಾರು ಒಂದು ವರ್ಷದಿಂದ ಫ್ರೀಯಾಗಿ ಆಕ್ಸಿಜನ್ ಕೊಡ್ತಿದ್ದಾರೆ. ಕರೋನಾ ಶುರುವಾಯಿತು, ಎಲ್ಲ ಒದ್ದಾಡ್ತಿದ್ದಾರಲ್ಲ ಅವಾಗಿಂದ ಈ ಉದ್ಯಮಿ ವೆಂಕಟೇಶ್ ಪಾಟೀಲ್ ಅನ್ನೋರು. ಈಗ ನೂರು ರೂಪಾಯಿ ಬಂಡವಾಳ ಹಾಕಿದ್ರೆ ಸಾವಿರ ರೂಪಾಯಿ ಬರಬೇಕು ಅಂತಾರೆ. ಅಂಥದ್ರಲ್ಲಿ ಫ್ರೀಯಾಗಿ ಕೊಡೋದು ಅಂದ್ರೆ ಇಮ್ಯಾಜಿನೂ ಮಾಡ್ಕೊಳಕ್ಕಾಗಲ್ಲ ಅವರ ಮನಸ್ಥಿತಿ ಮತ್ತು ಅವರ ಆಲೋಚನೆಯನ್ನ. ಎನ್ ಜಿ ಒಗಳ ಮೂಲಕ ಸೋಂಕಿತರಿಗೆ ಆಕ್ಸಿಜನ್ ಅನ್ನು ಉಚಿತವಾಗಿ ಪೂರೈಸ್ತಿದ್ದಾರೆ. Anjuman Islam committee, R S S, Shivaram Sene, Satish Jarkiholi foundation, help for need ಸಂಸ್ಥೆಗಳು, ಹೀಗೆ ಹಲವಾರು ಸಂಸ್ಥೆಗಳ ಮೂಲಕ ಆಕ್ಸಿಜನ್ ಪೂರೈಕೆ ಮಾಡ್ತಿದ್ದಾರೆ. ಇದುವರೆಗೆ ಐದು ಸಾವಿರಕ್ಕೂ ಹೆಚ್ಚು ಉಚಿತವಾಗಿ ಆಕ್ಸಿಜನ್ ಸಿಲಿಂಡರ್ಗಳನ್ನು ಸಪ್ಲೈ ಮಾಡಿದ್ದಾರೆ ವೆಂಕಟೇಶ್ ಪಾಟೀಲ್ ಅವರು. ರೋಗಿಗಳ ಪಾಲಿಗೆ ನೆರವಾಗ್ತಿದ್ದಾರೆ ವೆಂಕಟೇಶ್ ಪಾಟೀಲ್ ಅವರ ಕಾರ್ಯಕ್ಕೆ ಜನ ಕೂಡ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ನಾವು ನೀವು ಟಿವಿ ನೋಡ್ತಾನೆ ಚೆನ್ನಾಗಿರ್ಲಿ, ಒಳ್ಳೇದಾಗ್ಲಿ, ಇನ್ನೂ ಕೂಡ ಅವ್ರಿಗೆ ಇನ್ನೂ ಹೆಚ್ಚೆಚ್ಚು ಅವರಿಂದ ಬೇರೆ ಜನಕ್ಕೆ ಉಪಯೋಗ ಉಪಯೋಗ ಆಗಲಿ ಅನ್ನುವ ಒಂದು ಸದಾಶಯವನ್ನು ವ್ಯಕ್ತಪಡಿಸೋಣ.
ನಾನ್ ಕಾಯ್ತಿದ್ದೆ ಅವ್ರು ಸಿಕ್ಕರೆ ಫೋನಲ್ಲಿ ಮಾತಾಡಬೇಕು ಅಂತ. ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿ ಶ್ರೀ ವೆಂಕಟೇಶ್ ಪಾಟೀಲ್ ಅವರು ಇದ್ದಾರೆ. ಪಾಟೀಲ್ ಸರ್ ನಮಸ್ಕಾರ ರೀ ಸರ್, ಹೆಂಗಿದ್ದೀರಿ ಸರ್ ನೀವು?
ನಮಸ್ಕಾರ ನಮಸ್ಕಾರ ಸರ್, ಆರಾಮಿದ್ದೀವಿ sir.
Sir ನೀವು ಚೆನ್ನಾಗಿರ್ಲೇಬೇಕು ಸರ್, ನೂರು ವರ್ಷ ಚೆನ್ನಾಗಿ ಬಾಳಿ ಸರ್ ನೀವು.
Thank you thank you sir.
ನಾವೆಲ್ಲರೂ ಕೇಳ್ಕೊತೀವಿ, ಯಾಕೆಂದ್ರೆ ನಿಮ್ಮಿಂದ ತುಂಬಾ ಜನ ಬದುಕ್ತಿದ್ದಾರೆ ಸರ್. ಹಾಗಾಗಿ ಆ ಅದೊಂದು ಆಶಯನ ವ್ಯಕ್ತಪಡಿಸ್ಬೋದು ಸರ್.
ಆಯ್ತು ಸರ್, ಒಂದು ದೇವರೊಂದು ಏನೋ ಒಂದು ಇದಕ್ಕೆ ಶಕ್ತಿ ಕೊಟ್ಟಿದ್ದಾನೆ, ಆದಷ್ಟು ಮಾಡ್ತಾ ಇದ್ದೀವಿ.
ಯಾಕೆ ಯಾಕೆ ವೆಂಕಟೇಶ್ ಪಾಟೀಲ್ ಅವ್ರಿಗೆ ಈ ಥರದ ಮನಸ್ಥಿತಿ? ನೂರು ರೂಪಾಯಿ ಹಾಕಿದ್ರೆ ಸಾವಿರ ರೂಪಾಯಿ business ಅಲ್ಲಿ ಲಾಭ ಬರಬೇಕು ಅಂತ ಯೋಚನೆ ಮಾಡೋ ಜನಗಳ ಮಧ್ಯೆ ನೀವು ತುಂಬಾ ಡಿಫ್ರೆಂಟ್ ಆಗಿ ಕಾಣಿಸ್ತೀರಲ್ಲ ನಮಗೆ.
ಇಲ್ಲ ಸರ್, ಇದು ಒಂದು ಸಮಾಜ ಸೇವೆ ಒಂದು ಎಲ್ಲರದು ಒಂದು ಜವಾಬ್ದಾರಿ ಸರ್. ನಾವು ಇಂಥ ಇದರಲ್ಲಿ ಎಲ್ಲಾನು ಕಮರ್ಷಿಯಲ್ ಆಗಿ ನೋಡಕ್ ಬರಲ್ಲ.
ಹಾ ಹಾ
ಅದು ಒಂದು ದೇವರೊಂದು ಅಪಾರ್ಚುನಿಟಿ ಕೊಟ್ಟಿದ್ದಾನೆ, ಆದಷ್ಟು ನಮ್ಮ ಕೈಲಿ ಆದಷ್ಟು ನಾವು ಮಾಡ್ತಾ ಇದ್ದೀವಿ.
ಸರ್. ಆದರೂ ತುಂಬಾ ದೊಡ್ಡ ಮಟ್ಟದ್ದು ಸರ್, ಐದು ಸಾವಿರ ಗಟ್ಟಲೆ ಎಲ್ಲ ಫ್ರೀಯಾಗಿ ಆಕ್ಸಿಜನ್ ಸಿಲಿಂಡರ್ ಕೊಡೋದು ಅಂದ್ರೆ ಅನ್ಇಮ್ಯಾಜಿನೇಬಲ್ ಸರ್ ಇದು.
ಇಲ್ಲ ಸರ್, ಅದೇನು ದೊಡ್ಡಿದ್ದು ಅಲ್ಲ ಅಂತ.
ಇರಲಿ, ಬಟ್ ಇದು ಇದು ಹೇಗೆ ಅಂದ್ರೆ ಏನ್ ಕಷ್ಟ ಗೊತ್ತಾಯ್ತು ನಿಮಗೆ ಹೇಗೆ?
ಹಾಂ ಸರ್,
ಯಾಕೆಂದ್ರೆ ಸರ್ಕಾರ ಬೇರೆ ಬೇರೆಯವ್ರು ಮಾಡೋ ಕೆಲಸನ ಒಬ್ಬ ವ್ಯಕ್ತಿಯಾಗಿ ನೀವು ಮಾಡ್ತಿದ್ದೀರಿ ಸರ್, ಗ್ರೇಟ್ ಇದು
ಹಾಂ, thank you sir.
ಅಲ್ವಾ? ಹೇಗೆ ಶುರುವಾಯ್ತು ಇದು?
ಇದು ಸರ್ ಪ್ಯಾಂಡಮಿಕ್ ಏನು ಆಗಸ್ಟ್ ನಲ್ಲಿ ಸ್ಟಾರ್ಟ್ ಆಯ್ತು, ಟೂ ತೌಸಂಡ್ ಟ್ವೆಂಟಿ ಆಗಸ್ಟ್ ಅಲ್ಲಿ.
ಹಾ ಹ್ಮ್
ಅವಾಗ ಸಡನ್ಲಿ ಸ್ವಲ್ಪ ಹಾಸ್ಪಿಟಲ್ ಬೆಡ್ಸ್ ಅವೈಲಬಿಲಿಟಿನೂ ಕಡಿಮೆ ಇತ್ತು.
ಹೌದು.
Then hospital beds ಎಲ್ಲ ಪೇಷಂಟ್ಸ್ಗೂ ಅಫೋರ್ಡೆಬಲ್ ಇರಲಿಲ್ಲ.
ಹ್ಮ್
ಅಂತ ಒಂದು ಪರಿಸ್ಥಿತಿಯಲ್ಲಿ ಸಾಕಷ್ಟು ಎನ್ ಜಿ ಒಗಳು ಅದಕ್ಕೆ ತಾವು ಸ್ವಲ್ಪ ಸಿಲಿಂಡರ್ ನಮ್ಮ ಮನೆಗೆಲ್ಲ ಸಪ್ಲೈ ಮಾಡಿದ್ರೆ ಎಷ್ಟೋ ಜೀವ ಉಳಿಬೋದು ಅಂತ ಒಂದು ವಿಚಾರ ಮಾಡಿ ನನಗೆ ಅಪ್ರೋಚ್ ಮಾಡಿದರು.
ಹ್ಮ್ ಓಕೆ.
ಆ ಇದರಲ್ಲಿ ಪರಿಸ್ಥಿತಿಯಲ್ಲಿ ನಾವು ಒಂದು ವಿಚಾರ ಮಾಡಿದ್ವಿ, ಮತ್ತು ಅವ್ರು ಅಷ್ಟು ಒಂದೇನೋ ಎಫರ್ಟ್ ಮಾಡ್ತಾರೆ, ನಮ್ದು ಒಂದು ಅಲೆಲ್ ಸೇವೆ ಅವ್ರ ಜೊತೆ ಆಗ್ಲಿ ಅಂತ ನಾನೇನ್ ಹೇಳಿದೆ, ತಾವು ಈ ಸರ್ವಿಸ್ ಕೊಡ್ತಾ ಇದ್ದೀರಿ, ಇದಕ್ಕೆ ನಮ್ಮ ಸೇವೆ ಅಂದ್ರೆ ನಾವು ಎಷ್ಟು ಗ್ಯಾಸ್ ಆಗುತ್ತೆ ನಿಮ್ಗೆ ನಾವು ಫ್ರೀ ತುಂಬ ಕೊಡ್ತೀವಿ, ನೀವು ನಿಮ್ ಕೆಲಸ ಇದು ಬನ್ನಿ, ನಮ್ ಸಪೋರ್ಟ್ ನಿಮ್ಗೆ ಇದೆ ಅಂತ ಹೇಳಿದ್ವಿ.
ಹ್ಮ್ ಹ್ಮ್ ಹ್ಮ್
ಸೊ ಒಂದು ಎನ್ ಜಿ ಒ ಮೊದಲು ಸ್ಟಾರ್ಟು, ಅದರಿಂದ ಮತ್ತೊಬ್ಬರು ಬಂದ್ರು, ಮತ್ತೊಬ್ಬರು, ಹೀಗಾಗಿ ಇವಾಗ ಏಳೆಂಟು ಎನ್ ಜಿ ಒ ಬರ್ತಾ ಇದ್ದಾರೆ.
ಓಕೆ.
ಎಲ್ಲರಿಗೂ ನಾವು ಇವತ್ತಿಗೂ ಇದನ್ನ ಕೊಡ್ತಾ ಇದ್ದೀವಿ ಫ್ರೀ ಸಪ್ಲೈ.
ಯಾವ್ಯಾವ ಭಾಗಕ್ಕೆ ಸರ್ ಇದು?
ಇದು ಮೇನ್ಲಿ ಬೆಲ್ಗಾಮ್ ಇಂದಾನೆ ಬರ್ತಾ ಇದೆ ಎಲ್ಲ, ಬೆಲ್ಗಾಮ್ ಡಿಸ್ಟ್ರಿಕ್ಟ್ ಕೂಡ.
ಎಲ್ಲಿ ಯಾವ್ಯಾವ ಡಿಸ್ಟ್ರಿಕ್ಗೆ ಸಪ್ಲೈ ಮಾಡ್ತಿದ್ದೀರಿ ಸರ್ ಈಗ?
ಅಲ್ಲ, ಇದು ಎನ್ ಜಿ ಒ, ಇದು ಫ್ರೀ ಸಪ್ಲೈ ಬೆಲ್ಗಾಮ್ ಡಿಸ್ಟ್ರಿಕ್ಟ್. ಇಲ್ಲಿ ಎನ್ ಜಿ ಒ ಏನಿದ್ದಾರೆ ಬೆಲ್ಗಾಮ್ದವರು, ಅವ್ರು ಬರ್ತಾರೆ ನಮ್ಮ ಹತ್ರ.
ಹಾಂ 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 ಸರ್, ಇವಾಗಂತೂ ತುಂಬ ಡಿಮ್ಯಾಂಡ್ ಇದೆ, ನಿಮ್ಗೆ ಗೊತ್ತಿರೋ ಹಾಗೆ ಆಕ್ಸಿಜನ್ ಸಿಗ್ತಿಲ್ಲ, ಜನ ಸಾಯ್ತಿದ್ದಾರೆ.
ಹೌದು ಹೌದು ಸರ್.
ಅದು ಅದನ್ನ ನೋಡಿದಾಗ ಹೇಗೆ ಅನ್ಸುತ್ತೆ ಅಂದರೆ ಸರ್ಕಾರ ಏನೋ ಮಾಡ್ಬೋದು, ನಾನೇ ಒಬ್ಬ ಮನುಷ್ಯನಾಗಿ ಮಾಡ್ತಿದ್ದೀನಿ, ಅವರು ಏನೋ ಮಾಡ್ಬೋದು ಅಂತ ಅನ್ಸಲ್ವಾ ಸರ್?
ಇಲ್ಲ, ಸರ್ಕಾರನು ಸಾಕಷ್ಟು ಮಾಡ್ತಾ ಇದೆ ಸರ್ ಇದರಲ್ಲಿ.
ಓಕೆ.
ಇದು ಯಾರು ಒಬ್ಬ ಮನುಷ್ಯಂದು ಒಂದು ಗೌರ್ಮೆಂಟ್ ಅಲ್ಲ ಸರ್, ಎಲ್ಲರೂ ಸೇರಿ ಮಾಡಿದ್ರೆ ಒಂದು ಇದರಲ್ಲಿ ಸಂಕಷ್ಟದಲ್ಲಿ.
ಹಾಂ, ನಾನು ಹಂಗೆ ಹೇಳ್ತಿಲ್ಲ, ಒಬ್ಬ ವ್ಯಕ್ತಿಯಾಗಿ ನೀವೇ ಈ ಮಟ್ಟದಲ್ಲಿ ದೊಡ್ಡ ಇನಿಷಿಯೇಟಿವ್ ತೊಗೊಂಡು ಮಾಡ್ತಿದ್ದೀರಿ.
ಹಾ ಸರ್. ಹಾ,
ಸರ್ಕಾರ ಒಂದಷ್ಟು ಎಡವು ಬಿಡ್ತು, ಅದಾದ್ಮೇಲೆ ಈಗ ಎಚ್ಚೆತ್ಕೊಂಡಿದೆ ಅಂತ ಅನ್ಸುತ್ತಾ ಅಂತ ಕೇಳ್ತಾ ಇದ್ದೀನಿ.
ಇಲ್ಲ ಸರ್, ಸರ್ಕಾರನು ಸಾಕಷ್ಟು ಮಾಡ್ತಾ ಇದ್ದಿಲ್ಲ ಸರ್, ಸರ್ಕಾರ ಮಾಡ್ತಾ ಇದೆ ನಾವು ಇದೆ ಸರ್, ಇದೆ ಸರ್.
ಹ್ಮ್ ಹ್ಮ್ ಬಟ್ ಆದರೂ ಶಾರ್ಟೇಜ್ ಇದೆಯಲ್ಲ ಸರ್ ಎಲ್ಲ ಕಡೆ ಇದೆ ಅಲ್ವಾ?
ಹಾಂ ಸರ್.
ಹಾಂ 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 ಹೆಂಗೆ ಎಷ್ಟು ಬೀಳುತ್ತೆ ಸರ್ ಒಂದು ಸಿಲಿಂಡರ್ಗೆ? ಅಂದರೆ ಹೆಂಗೆ ಹೆಂಗೆ ಅದು ಕ್ಯಾಲ್ಕುಲೇಷನ್ ಹೆಂಗೆ?
ಅಲ್ಲ, ಸಿಲಿಂಡ್ರು ಎರಡುನೂರಿಂದ ಎರಡ್ನೂರ ಅರವತ್ತು ರೂಪಾಯಿ ಪರ್ ಸಿಲಿಂಡರ್ ಇದೆ ಸರ್ ನಮ್ದು.
ಓಕೆ
ಅವ ಮೊದಲಿನ ರೇಟು ಹಾಗೆ ಇದೆ, ಇವಾಗೂ ರೇಟ್ ಹಾಗೆ ಇದೆ, ರೇಟ್ ಏನು ಯಾವಾಗೂ ಚೇಂಜ್ ಆಗಿಲ್ಲ.
ಓಕೆ ಬಟ್ ನೀವು ಪ್ರೊಡಕ್ಷನ್ ಜಾಸ್ತಿ ಮಾಡ್ಕೊಂಡಿದ್ದೀರಾ ಸರ್?
ಹಾಂ, ನಮಗೆ ಲಿಕ್ವಿಡ್ ಅವೈಲಬಿಲಿಟಿ ಹೇಗಿದೆ ಅಷ್ಟು ಪ್ರೊಡಕ್ಷನ್ ಜಾಸ್ತಿ ಮಾಡ್ತಾ ಇದ್ದೀವಿ.
ಜಾಸ್ತಿ ಮಾಡಿದ್ದೀರಿ, ಸೊ That ಪೂರೈಸ್ಬೋದು, ಏನೂ ಪ್ರಾಬ್ಲಮ್ ಇಲ್ಲ ಅಂತ.
ಹೌದು ಸರ್. ಹೌದು ಹೌದು ಸರ್.
ನಿಮ್ಮನ್ನು ಹೆಂಗೆ ಕಾಂಟ್ಯಾಕ್ಟ್ ಮಾಡ್ತಾರೆ ಸರ್? ನಿಮಗೆ ಬೇಕು ಅಂದರೆ ಹೆಂಗೆ ಕಾಂಟ್ಯಾಕ್ಟ್ ಮಾಡ್ಬೇಕು ಯಾರು?
ಇಲ್ಲ ಸರ್, ಈಗ ಈಗ ಹಾಸ್ಪಿಟ್ಲ್ ಅಂತೂ ಡೈರೆಕ್ಟ್ ಬಂದು ಅವ್ರು ಒಯ್ತಾ ಇರ್ತಾರೆ.
ಓಕೆ ಅಲ್ಲ, ಎನ್ ಜಿ ಒಗಳ ಮೂಲಕನೇ ಕಾಂಟ್ಯಾಕ್ಟ್ ಮಾಡ್ಬೇಕಾ ನಿಮ್ಮನ್ನ ಏನಾದ್ರು ಬೇಕು ಅಂದರೆ?
ಅಲ್ಲ, ಈ ಫ್ರೀ ಸಪ್ಲೈ ಅವರು ಎನ್ ಜಿ ಒದವ್ರು ಒಯ್ತಾರೆ, ಅವ್ರು ತಮ್ಮಲ್ಲಿ ಸ್ಟೋರ್ ಮಾಡಿ ನೀಡಿ ಪೇಷಂಟ್ಸ್ ಎಲ್ಲ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡ್ತಾರೆ.
ಓಕೆ ಓಕೆ ಹಾಂ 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 ಹಾಂ
ಅವ್ರು ಅಲ್ಲಿಂದ ಆ ಪೇಷಂಟ್ಗೆ ನೆಸಿಟಿ ಇದ್ರೆ ಆಂಬ್ಯುಲೆನ್ಸ್ ಕಳಿಸ್ಕೊಡ್ತಾರೆ ಅವ್ರ ಮನೆಗೆ, ನರ್ಸಿಂಗ್ ಸ್ಟಾಫ್ ಎಲ್ಲ ಸೇರಿ.
okay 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 okay.
ಅದು ಆಕ್ಸಿಜನ್ ಸರಿಯಾಗಿ ಅರೇಂಜ್ಮೆಂಟ್ ಮಾಡ್ಕೊಟ್ಟು ಬರ್ತಾರೆ ಅವ್ರು.
ಸೊ ನನ್ನ ಪ್ರಕಾರ ಅಲ್ಟಿಮೇಟ್ಲಿ ಯಾರು ಬೆನಿಫಿಟ್ ಸಿಗುತ್ತೆ ಅವ್ರಿಗೆ ವೆಂಕಟೇಶ್ ಪಾಟೀಲ್ ಗೊತ್ತೇ ಇರಲ್ಲ
ಮತ್ತೆ ಹಾ, ಹಾಗೇನಿಲ್ಲ ಸರ್.
ಅಲ್ವಾ ಸರ್?
ಹಾ,
ಕರೆಕ್ಟ್ ಅಲ್ವಾ?
ಅಲ್ಲ ಸರ್, ಹಾಗೇನಲ್ಲ, ಅದು ಎಲ್ಲರಿಗೂ ಸೇರಿ ಮಾಡೋ ಕೆಲಸ ಸರ್. ಯಾರೊಬ್ಬ ಹೆಸರು ಬರ್ಲಿ ಅಂತ ಮಾಡೋದಲ್ಲ ಇದು. ಇದು ನಮ್ಮ ಸ್ಯಾಟಿಸ್ಫ್ಯಾಕ್ಷನ್ಗೆ ನಮ್ ಇದು ಅಂತ ಕರ್ತವ್ಯ ಅಂತ ಮಾಡೋದು ಸರ್ ಇದು.
ನಿಮ್ ನಿಮ್ ದೊಡ್ಡ ಗುಣ ಸರ್ ಅಷ್ಟೇ, ಇನ್ನೇನು ಅಲ್ಲ. ನಿಮ್ಮ ವಿಶಾಲ ಹೃದಯ, ನಿಮ್ಮ ದೊಡ್ಡ ಗುಣ. ಇಂತಹ ಕಷ್ಟದ ಸಂದರ್ಭದಲ್ಲಿ ನಾನು ಜನಕ್ಕೆ ಸಹಾಯ ಮಾಡಬೇಕು ಅಂತ ನೀವು ನಿಂತಿದ್ದೀರಿ.
Thank you sir.
ಮನೆಯವರೆಲ್ಲ ಏನಂತಾರೆ ಸರ್ ನಿಮ್ಮ ಕೆಲಸಕ್ಕೆ?
ಅಲ್ಲ, ಇದೆಲ್ಲ ನಮ್ಮ ಮನೆಯವರೆಲ್ಲ ಸೇರಿ ಡಿಸಿಷನ್ ತಗೊಂಡು ಸರ್ ಇದು.
ಓ ಹಾಗೆ, right.
ಎಲ್ಲ ನಮ್ಮ ನಾನು I wouldn't ಸೇ ಬರೀ ನಮ್ಮ ಮನೆಯವರೆಲ್ಲ, ನಮ್ಮ ಫ್ಯಾಕ್ಟ್ರಿ ಎಂಪ್ಲಾಯೀಸು ನಮ್ಮ ಫ್ಯಾಮಿಲಿ ಅಂತ ನಾವು ತಿಳ್ಕೊಂಡಿದ್ವಿ.
ಹ್ಮ್
ಬೇಕಾದ್ರೆ ಎಲ್ಲರೂ ಸೇರಿ ಮಾಡೋ ಕೆಲಸ ಇದು, ಒಬ್ಬರೇ ಮಾಡೋದಲ್ಲ.
Sir, great initiative. ನಿಮ್ಗೆ ಇನ್ನೂ ಜಾಸ್ತಿ ಲಾಭ ಬರಲಿ, ಸೊ that ನಿಮ್ಗೆ ಜಾಸ್ತಿ ನಿಮ್ಮಿಂದ ಸಮಾಜಕ್ಕೆ ಇನ್ನೂ ಕೂಡ ಹೆಲ್ಪ್ ಆಗುತ್ತೆ.
ಹಾಂ ಸರ್,
Thank you so much news eighteen ಜೊತೆ ಮಾತಾಡೋದಕ್ಕೆ ಶ್ರೀ ವೆಂಕಟೇಶ್ ಪಾಟೀಲ್.
thank you.
ಇವತ್ತು ಮತ್ತೊಂದು ಗುಡ್ ನ್ಯೂಸ್ ಕೊಡ್ತೀನಿ ನೋಡಿ. ಈಗ ರಾಜ್ಯಕ್ಕೆ ಗುಡ್ ನ್ಯೂಸ್ ಕೊಟ್ಟರು ಜಿಂದಾಲ್ ಕಂಪನಿಯವರು. ಮೂರು ಪಟ್ಟು ನಾವು ಆಕ್ಸಿಜನ್ನ ಉತ್ಪಾದನೆ ಮಾಡ್ತೀವಿ ಅಂತಿದ್ದಾರೆ ಜಿಂದಾಲ್ ಕಂಪನಿಯವರು. ಬಳ್ಳಾರಿಯ ತೋರಣಗಲ್ ಹತ್ರ ಇರುವಂತಹ ಜಿಂದಾಲ್ ಕಂಪನಿ. Breaking news. ಇದುವರೆಗೆ ಈ ಹಿಂದೆ ಅವರು ಜಿಂದಾಲ್ ಕಂಪನಿಯವರು ಉತ್ಪಾದನೆ ಮಾಡ್ತಿದ್ದು ಇನ್ನೂರು ಟನ್ನಷ್ಟು ಆಕ್ಸಿಜನ್ ಉತ್ಪಾದನೆ ಮಾಡ್ತಿದ್ರು. ಕಳೆದೆರಡು ದಿನಗಳಿಂದ ಆರ್ನೂರ ಎಂಬತ್ತು ಟನ್ ಆಕ್ಸಿಜನ್ ಉತ್ಪಾದನೆ ಮಾಡ್ತಿದ್ದಾರೆ. ಈಗಾಗಲೇ ಹನ್ನೊಂದು ಸಾವಿರದ ಐನೂರು ಟನ್ ಆಕ್ಸಿಜನ್ ಪೂರೈಸಿದ್ದಾರೆ ಜಿಂದಾಲ್ ಕಂಪನಿಯವರು. ಇನ್ನು ಮುಂದಿನ ದಿನದಲ್ಲಿ ಇನ್ನೂ ಜಾಸ್ತಿ ಮಾಡ್ತೀವಿ, ಮೂರು ಪಟ್ಟು ನಾವು ಆಕ್ಸಿಜನ್ ಉತ್ಪಾದನೆ ಮಾಡ್ತೀವಿ ಅಂತ ಜಿಂದಾಲ್ ಕಂಪನಿಯವರು ಇದೀಗ ನಿರ್ಧಾರ ಮಾಡಿದ್ದಾರೆ. ಬಳ್ಳಾರಿಯ ತೋರಣಗಲ್ ಹೋಗಿದ್ರೆ ಗೊತ್ತಿರುತ್ತೆ, ದೊಡ್ಡ ಕ್ಯಾಂಪಸ್ ಜಿಂದಾಲ್ ಕಂಪನಿ ಅದು ಬಳ್ಳಾರಿಯಲ್ಲಿದೆ, ತೋರಣಗಲ್ನಲ್ಲಿ. ಹಾಗಾಗಿ ಅಲ್ಲೀಗ ಆಕ್ಸಿಜನ್ ಉತ್ಪಾದನೆಯ ಕೆಪಾಸಿಟಿ ತುಂಬಾ ದೊಡ್ಡ ಮಟ್ಟದಲ್ಲಿ ಹೆಚ್ಚಾಗಿದೆ. ಉತ್ಪಾದನೆಯನ್ನ ಮೂರು ಪಟ್ಟು ಹೆಚ್ಚು ಮಾಡೋದಕ್ಕೆ ನಿರ್ಧಾರ ಮಾಡಿದ್ದಾರೆ. Great initiative, good one.
ನಿಮಗೆಲ್ಲ ಗೊತ್ತಿದ್ದಂತೆ ಕೋವಿಡ್ ನೈನ್ಟೀನ್ ಸೋಂಕು ಹೆಚ್ಚಳದಿಂದ ರಾಷ್ಟ್ರೀಯ ಆರೋಗ್ಯ ತುರ್ತು ಪರಿಸ್ಥಿತಿ ಎದುರಾಗಿದೆ. ಇದರ ಪರಿಣಾಮವಾಗಿ ಲಿಕ್ವಿಡ್ ಮೆಡಿಕಲ್ ಆಕ್ಸಿಜನ್ ಬೇಡಿಕೆಯು ರಾಷ್ಟ್ರದಲ್ಲಿ ಹಲವು ಪಟ್ಟು ಹೆಚ್ಚಾಗಿದೆ. ಕೋವಿಡ್ ನೈನ್ಟೀನ್ ಸೋಂಕಿತ ರೋಗಿಗಳಿಗೆ ಚಿಕಿತ್ಸೆ ನೀಡಲು ರಾಜ್ಯ ಸರ್ಕಾರಗಳಿಗೆ ಮತ್ತು ಆಸ್ಪತ್ರೆಗಳ ವೈದ್ಯಕೀಯ ಅವಶ್ಯಕತೆಗಳನ್ನು ಪೂರೈಸಲು ನಮ್ಮ ಸಂಸ್ಥೆಯು ತನ್ನ ಮೂರು ಘಟಕಗಳ ಘಟಕಗಳಿಂದ ಈ ಲಿಕ್ವಿಡ್ ಮೆಡಿಕಲ್ ಆಕ್ಸಿಜನ್ ಅನ್ನು ಸರಬರಾಜು ಮಾಡಲುತ್ತಿದೆ. ಏಪ್ರಿಲ್ ಇಪ್ಪತ್ತೊಂದರಲ್ಲಿ ನಮ್ಮ ಸಂಸ್ಥೆಯಿಂದ ಇಪ್ಪತ್ತು ಸಾವಿರ ಟನ್ನುಗಳಿಗಿಂತ ಹೆಚ್ಚು ಮೆಡಿಕಲ್ ಆಕ್ಸಿಜನ್ ಅನ್ನು ಸರಬರಾಜು ಮಾಡಲಿದ್ದೇವೆ. ಇದೇ ಏಪ್ರಿಲ್ ತಿಂಗಳಲ್ಲಿ ನಮ್ಮ J S W steel Vijayanagara ಘಟಕವು ಹನ್ನೊಂದು ಸಾವಿರದ ಐದುನೂರು ಟನ್ನುಗಳಷ್ಟು ಲಿಕ್ವಿಡ್ ಆಕ್ಸಿಜನ್ ಅನ್ನು ಸರಬರಾಜು ಮಾಡಲಿದೆ. ನಮ್ಮ J S W steel Vijayanagara ಸ್ಥಾವರದಿಂದ ಏಪ್ರಿಲ್ನ ಮೊದಲನೇ ವಾರದಲ್ಲಿ ದಿನಕ್ಕೆ ಸರಾಸರಿ ಇನ್ನೂರು ಟನ್ನುಗಳಷ್ಟು ಲಿಕ್ವಿಡ್ ಆಕ್ಸಿಜನ್ ಅನ್ನು ಸಪ್ಲೈ ಮಾಡಿ ಏಪ್ರಿಲ್ ಕೊನೆಯ ವಾರದಲ್ಲಿ ಆರ್ನೂರ ಎಂಬತ್ತು ಟನ್ನುಗಳಷ್ಟು ದಿನಕ್ಕೆ ಹೆಚ್ಚಿಸಲಿದ್ದೆ ಹೆಚ್ಚಿಸಿದ್ದೇವೆ. ನಿಮಗೆಲ್ಲ.
ಕಾಲ ಈ ಕರೋನಾ ಅಬ್ಬರದಿಂದ ವಲಸಿಗರು ಇದೀಗ ಬೆಂಗಳೂರು ಬಿಟ್ಟು ಅವರವ್ರ ಊರ್ ಕಡೆ ಹೋಗ್ತಿದ್ದಾರೆ. ಯಶವಂತಪುರ ರೈಲ್ವೆ ಸ್ಟೇಷನ್ ಅಲ್ಲಿ ಜನವೋ ಜನ. ಈ ಕ್ಷಣ ಬರ್ತಿರುವಂಥ ವಿಜುವಲ್ಸ್ ಇದು. ರೈಲ್ವೆ ಸ್ಟೇಷನ್ ಅಲ್ಲಿ ಸಾಮಾಜಿಕ ಅಂತರ ಇಲ್ಲ, ಚಾನ್ಸೇ ಇಲ್ಲ. ಹಿಂಗ್ ಜನ ತುಂಬ್ಕೊಂಡ್ರೆ ಸಾಮಾಜಿಕ ಅಂತರ ಅಂತೂ ಸಿಗೋಕ್ ಚಾನ್ಸೇ ಇಲ್ಲ. ಕರೋನಾ ಮಾರ್ಗಸೂಚಿ ಪಾಲಿಸಬೇಕು ಅಂತ ಹೇಳಿದ್ದಾರೆ, ಆದರೆ ಯಾರು ಕೇಳಿಸ್ಕೊಳಕ್ ರೆಡಿ ಇಲ್ಲ. ನಿಲ್ದಾಣದ ಹೊರಗಡೆ ಮಾರ್ಷಲ್ಗಳಿಂದ ಪರಿಶೀಲನೆ ಆಗ್ತಾ ಇದೆ, ಆದರೆ ಅವರು ಏನೂ ಮಾಡ್ಲಿಕ್ಕಾಗದೇ ಇರುವಂಥ ಅಸಹಾಯಕ ಸ್ಥಿತಿ ಅನ್ಸುತ್ತೆ. ಆದರೆ ಉಳಿದ ಮಾರ್ಗಸೂಚಿಗಳ ಪಾಲನೆ ಕೂಡ ಯಾವುದರಲ್ಲಿ ಇಲ್ಲ ಅನ್ನೋದು ಗಮನಿಸಬೇಕಾದಂಥ ವಿಚಾರ. ಅಲ್ಲಿ ಅವಾಗವಾಗ ಅಲ್ಲೋಗಿ ಮಾರ್ಷಲ್ಗಳು ಫೈನ್ ಕೂಡ ಹಾಕ್ತಿದ್ದಾರೆ ಅಂತ ಅನಿಸ್ತಾ ಇದೆ. ನಾನು ಸದ್ಯೋಗಿ ಶರಣು ಹಂಪಿಯಲ್ಲಿ ಹೋಗಿದ್ರು, ಗ್ರೌಂಡ್ ರಿಪೋರ್ಟ್ ಕಳಿಸ್ಕೊಟ್ಟಿದ್ದಾರೆ. ಓ ಟಿ you Sharanu.
Janata curfew ಹಿನ್ನೆಲೆ ರಾಜಧಾನಿ ಬೆಂಗಳೂರಿನಲ್ಲಿ ಮಹಾವಲಸೆ ಎರಡನೇ ದಿನ ಕೂಡ ಮುಂದುವರೆದಿದೆ. ಸಾರಿಗೆ ಬಸ್ಗಳ ಸೇವೆ ಇಲ್ಲ, ಆದರೆ ರೈಲ್ನಲ್ಲಿ ಕಾರ್ಮಿಕರು ತಮ್ಮ ತಮ್ಮ ಊರುಗಳಿಗೆ ತೆರಳ್ತಾ ಇದ್ದಾರೆ. ನಾವೀಗ ಬೆಂಗಳೂರಿನ ಯಶವಂತಪುರ ರೈಲ್ವೆ ನಿಲ್ದಾಣದ ಮುಂಭಾಗದಲ್ಲಿದ್ದೀವಿ. ಹೊರಗಡೆ ಮಾರ್ಷಲ್ಗಳಿದ್ದಾರೆ. ಎಲ್ಲಿ ಸಾಮಾಜಿಕ ಅಂತರ ಇಲ್ಲದೆ ಇದ್ರೆ, ಮಾಸ್ಕ್ ಹಾಕೊಳ್ದೇ ಇದ್ರೆ ದಂಡ ಹಾಕುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಆದ್ರೆ ಒಳಭಾಗದಲ್ಲಿ, ರೈಲ್ವೆ ನಿಲ್ದಾಣದ ಒಳಭಾಗದಲ್ಲಿ ಜನವೋ ಜನ, ಜಾತ್ರೆ ರೀತಿಯಾಗಿ ಅತಿ ಹೆಚ್ಚಿನ ಜನರಿದ್ದಾರೆ. ಮಾರ್ಷಲ್ಗಳು ಒಳ ಹೊರಗಡೆ ಇದ್ದವರು ಒಳಗಡೆ ಬರುವಂತಿಲ್ಲ. ಯಾಕಂದ್ರೆ ರೈಲ್ವೆ ನಿಲ್ದಾಣದ ಅಧಿಕಾರಿಗಳೇನಿದ್ದಾರೆ, ಪೊಲೀಸರು, ಅವರು ದಂಡ ಹಾಕುವಂತ ಕಾರ್ಯವನ್ನ ಮಾಡ್ತಾ ಇದ್ದಾರೆ. ಆದ್ರೆ ಇಲ್ಲಿ ನೋಡ್ತಾ ಹೋದ್ರೆ ಮೇಲ್ನೋಟಕ್ಕೆ ಆ ರೀತಿ ಕಂಡು ಬರ್ತಾ ಇಲ್ಲ. ಎಲ್ಲರೂ ಕೂಡ ಗುಂಪು ಗುಂಪಾಗಿರೋದು, ಒಟ್ಟೊಟ್ಟಿಗೆ ಇರೋದು, ಜೊತೆಗಿರುವಂತಹ ದೃಶ್ಯಗಳು ಕಂಡು ಬರ್ತಾ ಇದೆ. ರಾಜ್ಯದ ಬೇರೆ ಬೇರೆ ಭಾಗಗಳಿಗೆ ತೆರಳುವಂತವರು ಕೂಡ ಇಲ್ಲಿದ್ದಾರೆ. ಆದ್ರೆ ಇದರಲ್ಲಿ ಅತಿ ಹೆಚ್ಚು ಇರೋದು ಬೇರೆ ಬೇರೆ ರಾಜ್ಯಗಳಿಗೆ ತೆರಳುವಂತಹ ಶ್ರಮಿಕರು, ಕಾರ್ಮಿಕರು ಇರೋದು. ಇವರೆಲ್ಲರೂ ಕೂಡ ಹದಿನಾಲ್ಕು ದಿನ ಲಾಕ್ಡೌನ್ ರೀತಿಯಾದಂತಹ ಜನತಾ ಕರ್ಫ್ಯೂ ಹಿನ್ನೆಲೆಯಲ್ಲಿ ತಮ್ಮ ಊರುಗಳಿಗೆ ತೆರಳಲಿಕ್ಕೆ ಗಂಟು ಮೂಟೆ ಸಮೇತ ಆಗಮಿಸಿರೋದು ದೃಶ್ಯಗಳು ಕಂಡು ಬರ್ತಾ ಇದೆ. ಆದ್ರೆ ಇಲ್ಲಿ ರೈಲ್ವೆ ನಿಲ್ದಾಣದಲ್ಲೇ ಕರೋನಾ ಸ್ಪ್ರೆಡ್ ಆಗುವಂತಹ ಚಾನ್ಸಸ್ ಜಾಸ್ತಿ ಇದೆ. ಯಾಕಂದ್ರೆ ಜನರು ಗುಂಪು ಗುಂಪಾಗಿ ಕೂತಿರೋದು ಕಂಡು ಬರ್ತದೆ. ಯಾಕಂದ್ರೆ ರೈಲ್ವೆ ತಮ್ಮ ರೈಲ್ ಯಾವಾಗ ಬರುತ್ತೆ ಆವಾಗ ಮಾತ್ರ ಹೋಗ್ಬೇಕು. ಅಲ್ಲಿವರೆಗೂ ಕೂಡ ಇದೇ ರೀತಿಯಾದಂತಹ ಸಿಚುವೇಶನ್ ಇದೆ. ಇನ್ನು ನನ್ನ ಬಲಭಾಗದಲ್ಲೂ ಕೂಡ ಸಾಕಷ್ಟು ರೀತಿಯಾಗಿ ಜನರು ಹೇಗೆ ಸಾಮಾಜಿಕ ಅಂತರ ಸಾಧ್ಯನೇ ಇಲ್ಲ. ಇಲ್ಲಿ ಕರೋನಾ ಎರಡನೇ ಅಲ್ಲಿ ಯಾಕೆ ಅತಿ ಹೆಚ್ಚು ಜಾಸ್ತಿ ಸ್ಪ್ರೆಡ್ ಆಗ್ತದೆ ಅಂದ್ರೆ ಈ ರೀತಿಯಾದಂಥ ದೃಶ್ಯಗಳನ್ನ ನೋಡಿದ್ರೇನೆ ಇನ್ನೂ ಕರೋನಾ ಕೇಸಸ್ ಜಾಸ್ತಿ ಆಗ್ತದೆ. ಇಲ್ಲಿ ಇಂದ ತೆರಳುವಂತಹ ಜನರು ತಮ್ಮ ಊರುಗಳಿಗೆ ತೆರಳಿ ಕರೋನಾವನ್ನ ಸ್ಪ್ರೆಡ್ ಮಾಡುವಂತ ಚಾನ್ಸಸ್ಸೇ ಜಾಸ್ತಿ ಇರೋದು. ಬೆಂಗಳೂರಿನಿಂದ ಕ್ಯಾಮರಾ ಪರ್ಸನ್ ಶ್ರೀನಿವಾಸುಲು ಜೊತೆ Sharanu Hampi, news eighteen Kannada.
Lockdown ಆಗಿ ಬಿಗಿ ಕ್ರಮವನ್ನ ಬಲಗೊಳಿಸಿ ಇವತ್ತು ಎರಡನೇ ದಿವಸ ಹತ್ತು ಗಂಟೆ ಆಯ್ತು. ಹಾಗಾಗಿ ಕೆ ಆರ್ ಮಾರುಕಟ್ಟೆ ಕಡೆ ಹೋಗೋಣ. ಅಲ್ಲಿಗ ಎಲ್ಲರನ್ನೂ ಕೂಡ ತೆರವುಗೊಳಿಸ್ತಿದ್ದಾರೆ ಪೊಲೀಸರು. ಹತ್ತು ಗಂಟೆ ಆದ್ಮೇಲೆ ಮಾರುಕಟ್ಟೆ ಫುಲ್ ಕ್ಲೋಸ್, ಎಲ್ಲರನ್ನೂ ಮನೆಗಳಿಗೆ ತೆರಳಬೇಕು ಅಂತ ಸೂಚನೆ ಕೊಡ್ತಿದ್ದಾರೆ. Breaking news. ಜನರ ಕೆಲಸ ಮುಗೀತು, ಏನೇನ್ ತಗೋಬೇಕು ಎಲ್ಲ ತಗೊಂಡಿದ್ದಾಯ್ತು, ಇನ್ನೇನಿದ್ರು ಪೊಲೀಸರ ಕೆಲಸ. ಬ್ಯಾರಿಕೇಡ್ ಹಾಕ್ತಿದ್ದಾರೆ ಪೊಲೀಸರು. ಅಗತ್ಯ ವಸ್ತುಗಳ ಖರೀದಿಗೆ ಅವಕಾಶ ಕೊಟ್ಟಿದ್ರು, ಆರರಿಂದ ಹತ್ತು ಮುಗೀತು. ವ್ಯಾಪಾರಸ್ಥರು ಗ್ರಾಹಕರಿಗೆ ಇಲ್ಲಿಂದ ಹೋಗಿ ಅಂತ ಇನ್ಸ್ಟ್ರಕ್ಷನ್ಸ್ ಕೊಡ್ತಾ ಇದ್ದಾರೆ. ಆ ದೃಶ್ಯಾವಳಿಗಳು ನೋಡ್ತಾ ಇದ್ದೀರಾ. ಹತ್ತು ಗಂಟೆ ಅಂದ್ರೆ ಹತ್ತೂವರೆ, ಹನ್ನೊಂದು ಗಂಟೆ, ನೆನ್ನೆನೂ ಹಿಂಗೆ ಆಗಿತ್ತು, ಹನ್ನೊಂದು ಗಂಟೆ ಹನ್ನೊಂದುವರೆ ತನಕ ಆಗೋಯ್ತು ಅದು. ಇವಾಗ್ಲೂ ಕೂಡ ಎಷ್ಟು ಬೇಗ ಸಾಧ್ಯನೋ ಅಷ್ಟು ಅಲರ್ಟ್ ಮಾಡಿ ಅಲ್ಲಿಂದ ಕಳಿಸ್ತಾ ಇದ್ದಾರೆ. ಒಂದೆರಡು ದಿನ ಅದು ರೂಢಿ ಆಗ್ಬೇಕು ಅಷ್ಟೇ. ಬಟ್ ಸ್ಟಿಲ್ ಒಂದಷ್ಟು ಮೂವ್ ಮಾಡಿಸ್ತಾ ಇದ್ದಾರೆ. ಎಲ್ಲ ಪ್ಯಾಕ್ ಮಾಡಿ ಪ್ಯಾಕ್ ಮಾಡಿ ಹೊರಡಿ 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 ಅಷ್ಟೇ. ಇನ್ಸ್ಟ್ರಕ್ಷನ್ ಕೋರ್ಟ್ ಕೋರ್ಟ್ ಅಲ್ಲಿಂದ ಖಾಲಿ ಮಾಡಿಸ್ತಾ ಇದ್ದಾರೆ. ಪಡೆಯುವಂತಿಲ್ಲ. ಶಿಕ್ಷಣ ಇಲಾಖೆಯಿಂದ ಒಂದು ಮಹತ್ವದ ಆದೇಶ ಇದೀಗ ಬರ್ತಿರುವಂತಹ breaking news. ಇದು news eighteen ವರದಿಯ ಬಿಗ್ ಇಂಪ್ಯಾಕ್ಟ್ breaking news. ನಾನಂತೂ ಮರೆಯಕ್ಕಾಗಲ್ಲ, ಕಳೆದ ವಾರ ಈ ಶೋ ಮಾಡಿದ್ದೆ, ಲೈವ್ ಡಿಸ್ಕಷನ್ ಇತ್ತು, ಪಬ್ಲಿಕ್ ಜನ ಕೂಡ, ಸಾರ್ವಜನಿಕರು ತುಂಬಾ ಜನ ಮಾತಾಡಿದ್ರು, ಪೇರೆಂಟ್ಸ್ಗಳು ಮಾತಾಡಿದ್ರು. ಹಲವಾರು ಶಾಲೆಗಳಲ್ಲಿ ಈ ತರ ಡಿಮ್ಯಾಂಡ್ ಮಾಡ್ತಿದ್ದಾರೆ, ಡೆಡ್ಲೈನ್ ಕೊಡ್ತಿದ್ದಾರೆ, ಏನ್ ಮಾಡ್ಬೇಕು, ಶಾಲೆನೇ ಬಿಡಿಸ್ಬಿಡ್ತೀವಿ, ಈ ತರದೆಲ್ಲ ಮಾತು ಬಂದಿತ್ತು. ಫೈನಲ್ ಇದೀಗ ಶಾಲಾ ಅಭಿವೃದ್ಧಿ ಶುಲ್ಕ, ಐಚ್ಛಿಕ ಶುಲ್ಕ ಪಡೆಯುವಂತಿಲ್ಲ. ಏನೇನ್ ಬರ್ತಾ ಇದೆ breaking news, ನಿಮ್ಮ ಮೊಬೈಲಲ್ಲಿ ಫೋಟೋ ತಗೊಂಡು ಆ ಸ್ಕೂಲ್ನವ್ರಿಗೆ, ಹೆಡ್ಗೆ, ಇನ್ಚಾರ್ಜ್ಗೆ ಎಲ್ಲರಿಗೂ ಕಳಿಸಿ. ಶಾಲಾ ಅಭಿವೃದ್ಧಿ ಶುಲ್ಕ ಐಚ್ಛಿಕ ಶುಲ್ಕ ಪಡೆಯುವಂತಿಲ್ಲ. ಪೂರ್ಣ ಶುಲ್ಕ ಪಾವತಿಸಿದ್ದಲ್ಲಿ ಮುಂದಿನ ವರ್ಷಕ್ಕೆ ಹೊಂದಾಣಿಕೆ ಆಗುತ್ತೆ ಅಥವಾ ಹೆಚ್ಚುವರಿ ಶುಲ್ಕ ಪೋಷಕರಿಗೆ ಹಿಂತಿರುಗಿಸಬೇಕು. ಪೋಷಕರಿಗೆ ಕನಿಷ್ಠ ಎರಡು ಕಂತುಗಳಲ್ಲಿ ಪಾವತಿಗೆ ಅವಕಾಶ ಮಾಡಿಕೊಡ್ಬೇಕು. ಬನ್ನಿ ಒಂದೇ ಸರಿ ಕಟ್ಬಿಡಿ, ಇಲ್ಲ ಅಂದ್ರೆ ಕೊಡಲ್ಲ, ಹಂಗೆಲ್ಲ ಹೇಳಂಗಿಲ್ಲ. ಪೋಷಕರಿಂದ ಬೋಧನಾ ಶುಲ್ಕ ಪಡೆಯೋದಕ್ಕೆ ಮಾತ್ರ ಅನುಮತಿ. ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೊಂದನೇ ಶೈಕ್ಷಣಿಕ ವರ್ಷಕ್ಕೆ ಮಾತ್ರ ಇದು ಅನ್ವಯ. Breaking news. ಇದರ ಮುಂದುವರಿದ ಭಾಗ ಮತ್ತೊಂದು ಸುದ್ದಿ ಏನಪ್ಪಾ ಅಂದ್ರೆ, ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೊಂದನೇ ಸಾಲಿನ ಶೇಕಡ ಎಪ್ಪತ್ತರಷ್ಟು ಬೋಧನಾ ಶುಲ್ಕ. ಈ ಬೋಧನಾ ಶುಲ್ಕವನ್ನ ಪಡ್ಕೊಳ್ಳೋದಕ್ಕೆ ಸರ್ಕಾರದಿಂದ ಆದೇಶ ಸಿಕ್ಕಿದೆ. ಸರ್ಕಾರದ ನಿರ್ಧಾರಕ್ಕೆ ರೂಪ್ಸಾ ಅಧ್ಯಕ್ಷ ಲೋಕೇಶ್ ತಾಳಿಕಟ್ಟೆ welcome, ಸ್ವಾಗತ ಅಂದಿದ್ದಾರೆ. ಇದು ರೂಪ್ಸಾ ಅಧ್ಯಕ್ಷರಾದಂತಹ ಲೋಕೇಶ್ ತಾಳಿಕಟ್ಟೆ ಅವರು ಸರ್ಕಾರದ ಈ ನಿಲುವಿಗೆ ತಮ್ಮ ಸ್ವಾಗತವನ್ನು ಕೋರಿದ್ದಾರೆ. ಈಗಾಗಲೇ ಕಳೆದ ಸಾಲಿನಲ್ಲಿ ಶೇಕಡ ಎಪ್ಪತ್ತರಷ್ಟು ಬೋಧನಾ ಶುಲ್ಕವನ್ನ ಪಡ್ಕೊಳ್ಬೇಕು ಅಂತ ಹೇಳಿದ್ರು. ಅದನ್ನು ಪಡ್ಕೊಳ್ಳೋಕೆ ಸರ್ಕಾರದಿಂದ ಆದೇಶ ಸಿಕ್ಕಿದೆ. ಇದು ಒಳ್ಳೆ ನಿರ್ಧಾರ, ಎಪ್ಪತ್ತು ಪರ್ಸೆಂಟ್ ಓಕೆ ಅಂತ ಯಾರು ಶಾಲೆ ನಡೆಸ್ತಾರಲ್ಲ, ಗ್ರಾಮೀಣ ಭಾಗದ ಆ ಎಲ್ಲ ಶಾಲೆಗಳು, ತುಂಬ ಶಾಲೆಗಳಿವೆ ಅಲ್ಲೂ ಕೂಡ. ಸೊ ಆ ಎಲ್ಲ ಶಾಲೆಗಳ ಒಂದು ಲೀಡ್ ಮಾಡ್ತಿರೋರು ರೂಪ್ಸಾದವರು, ಅದರ ಅಧ್ಯಕ್ಷರು ಲೋಕೇಶ್ ತಾಳಿಕಟ್ಟೆ, ಅವರು ಇದನ್ನ ಸ್ವಾಗತ ಮಾಡಿದ್ದಾರೆ. ಹಾ, ಬಹಳ ಖುಷಿ ಆಗ್ತಿರೋದು ಆಫ್ಕೋರ್ಸ್ ಪೇರೆಂಟ್ಸ್ಗಳಿಗೆ ಮತ್ತಿನ್ನವ್ರಿಗೆಲ್ಲ ಒಂದು ಕ್ಲಾರಿಟಿ ಸಿಗ್ತಾ ಇರುತ್ತೆ. ಯಾರೋ ಶಾಲೆಯವರು ಮೆಸೇಜ್ ಕಳಿಸಿ ಅಥವಾ I V R S ಇಂದ ಫೋನ್ ಬಂದು ಅಥವಾ ಇಮೇಲ್ ಬಂದು ಕಟ್ಟಲೇಬೇಕು, ಡೆಡ್ಲೈನ್ ಏಪ್ರಿಲ್ ಮೂವತ್ತೊಂದು ತುಂಬ ಜನ ಹೇಳ್ತಿದ್ರು, ನಾಳೆಗಿದೆ ಬಂತಲ್ಲ ಈಗ ಆರ್ಡ್ರು. ಸೊ ಹಾಗಾಗಿ ಅವ್ರಿಗೆ ತಿಳಿಸಿ ಇದು ಗೌರ್ಮೆಂಟ್ ಆರ್ಡರು, ಸರ್ಕಾರ ತೆಗೆದುಕೊಂಡಿರುವ ನಿಲುವು, ಹಾಗಾಗಿ ಹೆಚ್ಚುವರಿ ಶುಲ್ಕವನ್ನ ಪಡೆಯುವ ಹಾಗಿಲ್ಲ. ಜೊತೆಗೆ ಎರಡು ಇನ್ಸ್ಟಾಲ್ಮೆಂಟಲ್ಲಿ ಪೋಷಕರಿಗೆ ಅವಕಾಶ ಕೊಡಬೇಕು ಸ್ಕೂಲ್ ಫೀಸ್ನ ಪೇ ಮಾಡೋದಕ್ಕೆ.